ದಯವಿಟ್ಟು ಎಲ್ರಿಗೂ ಸ್ವಾಗತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ. Welcome back to my YouTube channel. ಪ್ರತಿಯೊಬ್ಬರಿಗೂ ಇಲ್ಲಿ ಸ್ವಾಗತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು, ಹಣ ಜಮಾ ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣನೇ ಬಂದಿಲ್ಲ, ಹಾಗಾದರೆ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ನಮ್ಗೆ ಹಣ ಬಂದಿಲ್ವಲ್ಲ, ನಮಗೆ ಇಷ್ಟೊತ್ತು ಒಳಗಡೆ ಎಲ್ರಿಗೂ ಹಣ ಬರಬೇಕಿತ್ತಲ್ಲ ಅಂತ ಇಲ್ಲಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು. ಎಲ್ರಿಗೂ ಅಂದರೆ ಎಲ್ರಿಗೂ ಕ್ಯೂರಿಯಾಸಿಟಿ ಇರುವಂಥದ್ದು, ಹಣ ಎಲ್ಲಿ ಹೋಯಿತು, ಹಣ ಎಲ್ಲಿ ಹೋಯಿತು, ಹಣ ಎಲ್ಲಿ ಹೋಯಿತು ಅಂತ. ಯಾ ಡೆಫಿನೆಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹಣ ಎಲ್ಲಿಗೆ ಹೋಯಿತು, ಯಾರಿಗೆ ಹಣ ಬಂದಿಲ್ಲ, ಯಾರಿಗೆ ಹಣ ಬರುತ್ತೆ, ಏನು ಪ್ರಾಬ್ಲಮ್ ಆಗಿದೆ ಕಂಪ್ಲೀಟ್ ಆಗಿ ಸ್ನೇಹಿತರೆ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡೋಣ ಇವತ್ತಿನ ಒಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಹಣ ಬಂದಿಲ್ಲ, ಹಣ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ನಮಗೆ ನಯಾ ಪೈಸಾ ಕೂಡ ಹಣ ಬಂದಿಲ್ಲ. ಹಾಗಾದರೆ ನೀವು ಹಣ ಬರತ್ತೆ ಅಂತ ಹೇಳ್ತೀರಾ ಸರ್, ಎಲ್ಲಿದೆ? ಎಲ್ಲಿ ಹಣ? ನಯಾ ಪೈಸಾ ಕೂಡ ಬಂದಿಲ್ಲ, ಇಲ್ಲಿ ಒಂದು ರೂಪಾಯಿ ಕೂಡ ಹಣ ಇಲ್ಲ, ಇಲ್ಲಿ ಬರ್ತಾನೆ ಇಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಇಷ್ಟೊತ್ತೊಳಗಡೆ ನೀವು ಹೇಳಿದ್ರಿ ಹಣ ಬರಬೇಕಿತ್ತು ಅಂತ ಹೇಳಿದ್ರಿ, ದೇವರಣೆ ಹಣ ಬಂದಿಲ್ಲ, ಇನ್ನೂ ಕೂಡ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ. ಇಲ್ಲಿ ಹಣ ಎಲ್ಲಿದೆ ಇದನ್ನ ಹೇಳಿ. ಫಸ್ಟ್ ಆಫ್ ಆಲ್ ಇಲ್ಲಿ ಹಣ ಬರುತ್ತೆ, ಹಣ ಬರುತ್ತೆ, ಹಣ ಬರುತ್ತೆ ಅಂತ ಹೇಳಿದ್ದೀರಾ, ಹಣ ನೀವು ಬರುತ್ತಂತ ಹೇಳಿದ್ರಿ, ದೇವರಣೆ ನಯಾ ಪೈಸಾ ಕೂಡ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ ಇಲ್ಲಿ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಹತ್ರ ಹೇಳುವಂಥದ್ದು. ಅದು ಅವ್ರು ತಪ್ಪಲ್ಲ, ಯಾಕಪ್ಪ ಅಂತಂದರೆ ಅವ್ರಿಗೆ ಹಣ ಬಂದಿಲ್ಲ, ಹಾಗಾಗಿ ಅವ್ರು ಹೇಳ್ತಿರುವಂಥದ್ದು. ಯಾ ಡೆಫಿನೆಟ್ ಆಗಿ ನಾನು ಅದನ್ನ ಒಪ್ಕೊಳ್ತೀನಿ. ಆದರೆ ಇಲ್ಲಿ ಹಣ ಯಾವಾಗ ಬರುತ್ತೆ? ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಒಂದು ವಿಚಾರ ಹೇಳುವಂಥದ್ದು ನಾನು, ತುಂಬ ಅಂದರೆ ತುಂಬ ಜನ ಇದು ಏನ ತುಂಬ ಅಂದರೆ ತುಂಬ ಜನ ಕಷ್ಟಪಟ್ಟು ಎಷ್ಟೋ ಕಷ್ಟಪಟ್ಟು ಬಂದಿರ್ತೀರ, ಮತ್ತು ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದೀರ, ಹಣ ಬಂದಿಲ್ಲ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಜಮೆ ಆಗಿಲ್ಲ, ನಮ್ಗೆ ಎರಡು ಸಾವಿರ ರೂಪಾಯಿ ಜಮೆ ಆಗಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕಷ್ಟಪಟ್ಟಿರ್ತೀರ. ಮತ್ತು ತುಂಬ ಅಂದರೆ ತುಂಬ ಜನ ಎಷ್ಟೋ ಬಾರಿ ಆಫೀಸಿಗೆ ಹೋಗಿ ಹೋಗಿರ್ತೀರ, ಓಡಾಡಿರ್ತೀರ, ಅಯ್ಯೋ ನಮ್ಗೆ ಹಣ ಬರುತ್ತಂತ. ಆ ಹಣ ಬರದೇ ಇದ್ದಾಗ ತುಂಬ ಬೇಜಾರಾಗುತ್ತೆ. ಎಸ್, ಆದರೆ ನಾನು ನಿಮಗೆ ಇಲ್ಲಿ ಒಂದು ವಿಚಾರವನ್ನು ಇಲ್ಲಿ ನಾನು ನಿಮಗೆ ರಿವೀಲ್ ಮಾಡ್ತೀನಿ, ಇವತ್ತು ರಿವೀಲ್ ಮಾಡ್ತೀನಿ ಏನು ಆ ವಿಚಾರ, ಯಾಕೆ ಇಲ್ಲಿ ಸರ್ಕಾರ ಈ ರೀತಿ ಮಾಡ್ತಾ ಇದೆ. ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಸರ್ಕಾರ ಈ ರೀತಿ ಮಾಡ್ತಾ ಇರುವಂಥದ್ದು ಇದೇ ಮೊದಲಲ್ಲ. ಯಾಕಪ್ಪ ಯಾಕಪ್ಪ ಅಂತಂದರೆ ಆಲ್ ಆಲ್ರೆಡಿ ನಿಮ್ಗೆ ಗೊತ್ತಿರುವಂಥದ್ದು, ಮುಂಚೆನೂ ಮಾಡಿತ್ತು. ಈ ಬಾರಿ ಹಣ ಹಾಕದೆ ಇದ್ದಿತ್ತು, ಒಂದು ತಿಂಗಳು ಹಣ ಹಾಕದೆ ಇದ್ದರು, ಹಾಗಾಗಿ ಒಂದು ತಿಂಗಳಿಂದನೂ ಕೂಡ ಮೂರು ತಿಂಗಳು ಹೋದ ಬಾರಿ ಅಂತೂ ಮೂರು ತಿಂಗಳು ಹಣ ಹಾಕಿರಲಿಲ್ಲ. ಯಾ ಇದೇನು ಹೊಸದಲ್ಲ. ಆದರೂ ಕೂಡ ನಾನು ಹೇಳುವಂಥದ್ದು, ಇಡೀ ಸರ್ಕಾರ ಐವತ್ತಾರು ಸಾವಿರ ಕೋಟಿಯನ್ನು ಬಜೆಟಲ್ಲಿ ತೆಗೆದಿಟ್ಟು ಕೂಡ ತೆಗೆದಿಟ್ಟು ಕೂಡ ಇಲ್ಲಿ ಹಣ ಹಾಕದೇ ಇದ್ದರೆ, ನಾನು ಒಂದು ವಿಚಾರ ಹೇಳುವಂಥದ್ದು ಇಷ್ಟೇ, ಸರ್ಕಾರ ಬಜೆಟ್ ಇಲ್ಲಿ ಏನು ಮಂಡನೆ ಮಾಡುವಾಗ ಹಣವನ್ನು ಅಲ್ಲಿ ಏನು ಈ ಒಂದು ಯೋಜನೆಗೆ ಈ ಒಂದು ಯೋಜನೆಗೆ ಬೇಕು, ಮತ್ತು ಇಷ್ಟಿಷ್ಟು ಹಣ ಬೇಕು ಅಂತ ಇಲ್ಲಿ ಸರ್ಕಾರ ತೆಗೆದಿಟ್ಟು ಕೂಡ ಹಣ ಹಾಕಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತಂತ ನೀವು ಯೋಚನೆ ಮಾಡಿ. ತುಂಬ ಅಂದರೆ ತುಂಬ ಕೆಲವರಿಗೆ ಬೇಜಾರಾಗಿದೆ. ಯಾಕಪ್ಪ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ, ಕೆಲವರು ಬೇಜಾರಲ್ಲಿದ್ದಾರೆ. ಯಾ ಡೆಫಿನೆಟಾಗಿ ನಾನು ಹೇಳುವಂಥದ್ದಿಷ್ಟೇ, ಸರ್ಕಾರ ಬೇಗ ಹಣ ಹಾಕಬೇಕು. ಅಂದರೆ ಇಲ್ಲಿ ಯಾಕೆ ಈ ಈ ರೀತಿ ಡಿಲೇ ಮಾಡ್ತಾ ಇದ್ದಾರೆ, ಲೇಟ್ ಮಾಡ್ತಾ ಇದ್ದಾರೆ, ನನ್ನ ದೇವರಣೆ ಗೊತ್ತು ನನಗೆ. ಯಾಕಪ್ಪ ಅಂತಂದರೆ ಇಷ್ಟೊತ್ತು ಒಳಗಡೆ ಜಮಾ ಆಗಬೇಕಿತ್ತು ಸ್ನೇಹಿತರೆ. ಆಲ್ರೆಡಿ ಏನು ಪಿಂಚಣಿ ಹಣ ಆಗಿರ್ಬೋದು, ಪಿ ಎಮ್ ಕಿಸಾನ್ ಯೋಜನೆ ಹಣ ಆಗಿರ್ಬೋದು, ಆಲ್ರೆಡಿ ತುಂಬ ಅಂದರೆ ತುಂಬ ಜನರಿಗೆ ಜಮಾ ಆಗಿದೆ. ಈ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಹಣ ಜಮಾ ಆಗಿಲ್ಲ, ಬಿಟ್ಟರೆ ಮತ್ತೆ ಎಲ್ಲ ಜಮಾ ಆಗಿದೆ. ಒಟ್ಟಿನಲ್ಲಿ ಹೇಳಬೇಕಂತಂದರೆ ಇಷ್ಟೊತ್ತೊಳಗಡೆ ಜಮೆ ಆಗಬೇಕಿತ್ತು, ಎಲ್ರಿಗೂ ಹಣ ಬರಬೇಕಿತ್ತು. ಮೇಯ್ನಾಗಿ ಇದು ಇರುವಂಥದ್ದು ಪ್ರತಿಯೊಬ್ಬರಿಗೂ ಹಣ ಬರಬೇಕಿತ್ತು ಇಷ್ಟೊತ್ತೊಳಗಡೆ. ಆದರೆ ಇಲ್ಲಿ ಯಾಕೆ ಈ ರೀತಿ ಮಾಡ್ತಾಯಿದೆ ನನಗೆ ಗೊತ್ತಿಲ್ಲ. ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ. ನನ್ನ ಪ್ರಕಾರ ಹೇಳಬೇಕಂತಂದರೆ ನನಗೆ ಕರೆಕ್ಟಾಗಿ ಸರಿ ಗೊತ್ತಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಆಲ್ರೆಡಿ ಹೇಳಬೇಕಂತಂದರೆ ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು ಸರ್ಕಾರ, ಎಲ್ರಿಗೂ ಹಣ ಬರಬೇಕಿತ್ತು. ಡೆಫಿನೆಟಾಗಿ ಹೇಳಬೇಕಂತಂದ್ರೆ ಎಲ್ರಿಗೂ ಹಣ ಬರಬೇಕಿತ್ತು, ಇಷ್ಟೊತ್ತೊಳಗಡೆ ಜಮೆ ಆಗಬೇಕಿತ್ತು, ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಜಮಾ ಆಗಬೇಕಿತ್ತು ಇಷ್ಟೊತ್ತೊಳಗಡೆ ಹಣ. ಅವ್ರು ಇವ್ರು ಅಂತಲ್ಲ, ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಜಮೆ ಆಗಬೇಕಿತ್ತು ಇಷ್ಟೊತ್ತೊಳಗಡೆ. ನೋಡೋಣ ಏನಾಗುತ್ತಂತ. ಸರ್ಕಾರ ಇಲ್ಲಿ ಮನ್ಸು ಮಾಡಿದರೆ ಸಿಂಪಲ್ಲಾಗಿ ಹಣ ಟ ಏನು ಪಟ್ಟಂತ ಬರುತ್ತೆ, ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಸ್ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ. ಏನು ನಾಳೆ ಎಸ್ ಇನ್ನೊಂದು ವಾರ ಒಂದು ವಾರ ಕಾಯ್ಬೋದೇನೋ ಅಷ್ಟೇ. ಅದಾದಮೇಲೆ ಸರ್ಕಾರ ಏನು ಮಾಡುತ್ತೆ ನಮ್ಗೆ ಗೊತ್ತಿಲ್ಲ, ಒಂದು ವಾರ ಕಾಯ್ಬೋದೇನೋ. ಆಲ್ಮೋಸ್ಟ್ ಈ ಒಂದು ಕಂತಿನ ಹಣ ಹಾಕಲಿ ಸಾಕು, ಒಂದು ಕಂತಿನ ಹಣ ಹಾಕಲಿ ಸಾಕು. ಜಾಸ್ತಿ ಕಂತಿನ ಹಣ ಹಾಕುವಂಥದ್ದೇನು ಈಗಲೇ ಏನು ಎರಡು ಮೂರು ಕಂತಿದ್ದು ಹಾಕ್ಬೇಕಂತ ನಾವು ಹೇಳಲ್ಲ, ಒಂದು ಕಂತಿದ್ದು ಹಾಕಿದ್ರೆ ಸಾಕು, ಏನು ಎಲ್ಲ ಮಹಿಳೆಯರಿಗೂ ಖುಷಿ ಆಗುತ್ತೆ. ಎಸ್ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಇದು ಮೂರನ್ನ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸ್ನೇಹಿತರೆ. ಎಲ್ಲರೂ ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಿ ಸ್ನೇಹಿತರೆ, ಎಲ್ಲರೂ ಕೂಡ ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ವೀಕ್ಷಿಸಿ ಎಲ್ ಎಲ್ಲರೂ ಕೂಡ ವಿಡಿಯೋನ ನೋಡ್ತೀರಾ. ಎಸ್, ಅದಕ್ಕೆ ನಾನು ನಿಮಗೆ thank you ಹೇಳ್ತಿರುವಂಥದ್ದು. ವಿಡಿಯೋನ ಕೊನೆಯವರೆಗೂ ವೀಕ್ಷಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಕೊನೆವರೆಗೂ ವಿಡಿಯೋನ ನೋಡ್ತೀರಾ. ಎಸ್, ಎಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು friends and family very very important. ಅವ್ರು ಎಲ್ರಿಗೂ ಗೊತ್ತಾಗಲಿ ಏನಾಗಿದೆ, ಸರ್ಕಾರ ಏನು ಮಾಡ್ತಾಯಿದೆ, ಹಣ ಹಾಕತ್ತಾ ಹಣ ಹಾಕೋದಿಲ್ವ ಅಥವಾ ಏನು ಕತೆ ಅಂತ ಇಲ್ಲಿ ಎಲ್ರಿಗೂ ಗೊತ್ತಾಗಲಿ, ಎಲ್ಲರೂ ಕೂಡ ನೋಡಲಿ. ಯಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೂರನ್ನ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ರಿಗೂ ಒಂದು ವಿಚಾರ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ, ನಿಮ್ಗೆ ಖಂಡಿತವಾಗ್ಲೂ ನಾವು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿ ಒಂದು ಯೋಜನೆ, ಆ ಬರೀ ಒಂದೇ ಯೋಜನೆ ಅಂತಲ್ಲ, ಪ್ರತಿಯೊಂದು ಯೋಜನೆ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಯಾ ನೀವು ಅದನ್ನು ನೋಡಿಕೊಂಡು ಖಂಡಿತವಾಗ್ಲೂ ನಿಮಗೆ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್.